ನಮಸ್ಕಾರ, ನಾನು ನಿಮ್ಮ ಅನುಷಿತ್ ದೇವರ್ನಾವದಗಿ. Anusidda Polity Classes ಗೆ ಸ್ವಾಗತ. ಸ್ನೇಹಿತರೆ, ತರಗತಿಯನ್ನು ಆರಂಭಗೊಳಿಸುವುದಕ್ಕಿಂತ ಪೂರ್ವದಲ್ಲಿ ನಮ್ಮ ಸಂಸ್ಥೆಯ ಬಗ್ಗೆ ತಿಳಿದುಕೊಳ್ಳೋಣ. Vidyasarathi P U study circle Sindagi, ಸ್ಥಳ ಜ್ಞಾನಭಾರತಿ ಪದವಿ ಪೂರ್ವ ಕಾಲೇಜು, ಬಸವನಗರ, ಸಿಂದಗಿ. ಈಗಾಗಲೇ ನಮ್ಮ ಸಂಸ್ಥೆಯಲ್ಲಿ ಪ್ರವೇಶಾತಿ ಪ್ರಕ್ರಿಯೆಯನ್ನು ಆರಂಭಗೊಳಿಸಲಾಗಿದೆ. ಮಾರ್ಚ್ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ತರಗತಿಯನ್ನು ಆರಂಭಗೊಳಿಸಲಾಗುವುದು. ನಮ್ಮ ಸಂಸ್ಥೆಯಲ್ಲಿ ಯಾರಾದರೂ ಪ್ರವೇಶಾತಿ ಪಡೆಯಬೇಕೆಂದು ಬಯಸಿದರೆ ಉಚಿತವಾಗಿ ಒಂದು ವಾರ ತರಗತಿಗೆ ಹಾಜರಾಗಿ ನಮ್ಮ ಸಂಸ್ಥೆಯ ಉಪನ್ಯಾಸಕರಿಂದ ಬೋಧನಾ ಗುಣಮಟ್ಟ ನಿಮಗೆ ಇಷ್ಟವಾದರೆ ನಮ್ಮ ಸಂಸ್ಥೆಯಲ್ಲಿ ಪ್ರವೇಶಾತಿಯನ್ನು ಪಡೆಯಬಹುದು. ಸ್ನೇಹಿತರೆ, ಭಾರತ ಸಂವಿಧಾನಕ್ಕೆ ಸಂಬಂಧಪಟ್ಟಿರುವ ಪ್ರಶ್ನೆಗಳನ್ನು ಪ್ರತಿದಿನ ರಾತ್ರಿ ಒಂಬತ್ತು ಗಂಟೆಗೆ Anusidda Polity Classes Telegram ಗ್ರೂಪ್ನಲ್ಲಿ ರಾತ್ರಿ ಒಂಬತ್ತು ಗಂಟೆಗೆ ಕ್ವಿಜನ್ನು ನಡೆಸಲಾಗುವುದು. ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ನಾವು ಯಾವ ಅಂಶಗಳ ಬಗ್ಗೆ ತಿಳಿದುಕೊಳ್ಳೋಣ ಅಥವಾ ಯಾವ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ ಅಂದರೆ, ಒಕ್ಕೂಟ ಭಾರತದಲ್ಲಿರ್ತಕ್ಕಂಥ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾವ ಪ್ರದೇಶಗಳು? ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಭಾರತ ರಾಷ್ಟ್ರ ಒಕ್ಕೂಟ ಭೂವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥ ರಾಷ್ಟ್ರ. ಈ ಒಕ್ಕೂಟ ಭಾರತದಲ್ಲಿ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಂತೆ ನೋಡಿಕೊಳ್ಳಲಾಗುವುದು. ಪ್ರಸ್ತುತ ಎಷ್ಟು ರಾಜ್ಯಗಳನ್ನು ಒಳಗೊಂಡಿದೆ ಅಂದರೆ ಇಪ್ಪತ್ತೆಂಟು ರಾಜ್ಯಗಳನ್ನು ಒಳಗೊಂಡಿದೆ. ಎಷ್ಟು ರಾಜ್ಯಗಳನ್ನು ಒಳಗೊಂಡಿದೆ? ಇಪ್ಪತ್ತೆಂಟು ರಾಜ್ಯಗಳನ್ನು ಒಳಗೊಂಡಿದೆ ಮತ್ತು ಎಂಟು ಕೇಂದ್ರಾಡಳಿತ ಪ್ರದೇಶಗಳನ್ನು ಒಳಗೊಂಡಿದೆ ಭಾರತ ರಾಷ್ಟ್ರ. ಈ ಒಕ್ಕೂಟ ಭಾರತ ಏನಿತ್ತಲ್ಲ, ಈ ಒಕ್ಕೂಟ ಭಾರತ ಇಪ್ಪತ್ತೆಂಟು ರಾಜ್ಯಗಳು ಮತ್ತು ಎಂಟು ಕೇಂದ್ರಾಡಳಿತ ಪ್ರದೇಶಗಳನ್ನು ಒಳಗೊಂಡಿದೆ. ನಮ್ಮ ದ್ವಿತೀಯ ಪಿ ಯು ಸಿ ರಾಜ್ಯಶಾಸ್ತ್ರ ಪಠ್ಯಕ್ರಮದಲ್ಲಿ ಕೊಡಲಾಗಿದೆ. ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಏನಪ್ಪ ಅಂದರೆ ಅವಾಗವಾಗ ಐದು ಅಂಕಕ್ಕೆ ಕೇಳುವಂಥ ಪ್ರಶ್ನೆ, ಭಾರತದಲ್ಲಿರುವ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳನ್ನು ಪಟ್ಟಿ ಮಾಡಿ ಅಂತ ಎಷ್ಟು ಅಂಕಕ್ಕೆ ಕೇಳಲಾಗುವುದು ಅಂದರೆ ಐದು ಅಂಕಕ್ಕೆ ಕೇಳಲಾಗುವುದು. ಈ ಭಾರತದಲ್ಲಿರ್ತಕ್ಕಂಥ ಇಪ್ಪತ್ತೆಂಟು ರಾಜ್ಯಗಳು ಯಾವ ರೀತಿ ನೆನಪಿಟ್ಕೊಳ್ಳಬಹುದು, ಎಂಟು ಕೇಂದ್ರಾಡಳಿತ ಪ್ರದೇಶಗಳು ಯಾವ ರೀತಿ ನೆನಪಿಟ್ಕೊಳ್ಳಬಹುದು ಅನ್ನುವುದರ ಬಗ್ಗೆ ನೋಡೋಣ.
ಈ ಒಕ್ಕೂಟ ಭಾರತದಲ್ಲಿರ್ತಕ್ಕಂಥ ರಾಜ್ಯಗಳು ಅಂದ್ರೆ ಇಪ್ಪತ್ತೆಂಟು ರಾಜ್ಯಗಳೇನದವಲ್ಲ, ಈ ಇಪ್ಪತ್ತೆಂಟು ರಾಜ್ಯಗಳು ನಾವು ಯಾರ ಹೆಸರಿನ ಮೇಲೆ ನೆನಪಿ ನೆನಪು ಇಟ್ಟುಕೊಳ್ಳಬಹುದು ಅಂದರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನ ಮೇಲೆ ನೆನಪಿಟ್ಕೊಳ್ಬೋದು. ಯಾರ ಹೆಸರಿನ ಮೇಲೆ? ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನ ಮೇಲೆ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಎರಡು ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ ಇಪ್ಪತ್ತು ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ಮರಣ ಹೊಂದಿದರು. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಎರಡು ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ಮರಣ ಹೊಂದಿದರು. ಇವರ ಹೆಸರಿನ ಮೇಲೆ ಈ ಪುನೀತ್ ರಾಜ್ಕುಮಾರ್ ಅವರು ಏನಿದಾರಲ್ಲ, ಇವರ ಹೆಸರಿನ ಮೇಲೆ ನಾವು ಇಪ್ಪತ್ತೆಂಟು ರಾಜ್ಯದ ಹೆಸರುಗಳನ್ನು ನೆನಪಿಟ್ಕೊಳ್ಳೋಣ. ಸ್ವಲ್ಪ ಇವರ ಬಗ್ಗೆ ತಿಳಿದುಕೊಳ್ಳುವಂಥ ಪ್ರಯತ್ನ ಮಾಡೋಣ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ, ಎಂಥ ಎಪ್ಪತ್ತಾರು, ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಈ ಪ್ರೇಮದ ಕಾಣಿಕೆ, ಯಾವ ಕಾಣಿಕೆ? ಪ್ರೇಮದ ಕಾಣಿಕೆ ಚಿತ್ರ ಏನೈತಲ್ಲ, ಈ ಚಿತ್ರದ ಮೂಲಕ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಬಾಲನ್ ಅಂದ್ರೆ ಏನಪ್ಪ ಅಂದರೆ ಈ ಚಿತ್ರದ ರಂಗಕ್ಕೆ ಪ್ರವೇಶ ನೀಡಿದರು. ಯಾವ ಕಾಣಿಕೆ? ಪ್ರೇಮದ ಕಾಣಿಕೆ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಪ್ರೇಮದ ಕಾಣಿಕೆ ಚಿತ್ರದಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಬಾಲನಟನಾಗಿ, ಅಲ್ಲೇನಂದರೆ ಬಾಲನಟನಾಗಿ ಪಾತ್ರವನ್ನು ಮಾಡಿದರು. ಇವರು ಪ್ರೇಮದ ಕಾಣಿಕೆಯ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಪ್ರವೇಶ ನೀಡಿದರು. ಅಷ್ಟೇ ಅಲ್ಲದೆ ಸನಾದಿ ಅಪ್ಪಣ್ಣ ಚಿತ್ರದಲ್ಲಿ ಸಹಿತ, ಯಾವ ಅಪ್ಪಣ್ಣ? ಸನಾದಿ ಅಪ್ಪಣ್ಣ ಚಿತ್ರ ಏನೈತಲ್ಲ, ಈ ಚಿತ್ರದಲ್ಲಿ ಸಹಿತ ಬಾಲನಟನಾಗಿ. ಅಷ್ಟೇ ಅಲ್ಲದೆ ಏನಪ್ಪ ಅಂದರೆ ಬೆಟ್ಟದ ಹೂ, ಬೆಟ್ಟದ ಹೂ, ಈ ಬೆಟ್ಟದ ಹೂ ಚಿತ್ರ ಏನೈತಲ್ಲ, ಈ ಬೆಟ್ಟದ ಹೂ ಚಿತ್ರದಲ್ಲಿ ಸಹಿತ ಬಾಲನಟನಾಗಿ ತಮ್ಮ ಪಾತ್ರವನ್ನು ಮಾಡಿದರು. ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ, ಎಂಥ ಎಂಬತ್ತೈದು, ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಪುನೀತ್ ರಾಜ್ಕುಮಾರ್ ಅವರಿಗೆ ರಾಷ್ಟ್ರೀಯ ಪ್ರಶಸ್ತಿಯನ್ನು ಲಭಿಸಿತು. ಯಾವ ಪ್ರಶಸ್ತಿ? ರಾಷ್ಟ್ರೀಯ ಪ್ರಶಸ್ತಿ. ಯಾವಾಗ ಲಭಿಸಿತು ಅಂದರೆ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಲಭಿಸಿತು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಹತ್ತೊಂಬ ಎರಡು ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ಮರಣ ಹೊಂದಿದ ನಂತರ ನಮ್ಮ ಕರ್ನಾಟಕ ಸರ್ಕಾರ ಎರಡು ಸಾವಿರದ ಇಪ್ಪತ್ತೆರಡು ನವೆಂಬರ್ ಒಂದು, ಎಂಥ ಒಂದು, ನವೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೆರಡು ನವೆಂಬರ್ ಒಂದರಂದು ಅಂದಿನ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರು, ಯಾವ ಬೊಮ್ಮಾಯಿ? ಬಸವರವ ಬಸವರಾಜ ಬೊಮ್ಮಾಯಿಯವರು ಎರಡು ಸಾವಿರದ ಇಪ್ಪತ್ತೆರಡು ನವೆಂಬರ್ ಒಂದರಂದು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಮರಣೋತ್ತರವಾಗಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಟ್ಟರು. ಯಾವ ರತ್ನ? ಕರ್ನಾಟಕ ರತ್ನ. ಯಾವ ರತ್ನ? ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಎರಡು ಸಾವಿರದ ಇಪ್ಪತ್ತೆರಡು ನವೆಂಬರ್ ಒಂದರಂದು ಕೊಟ್ಟಿದ್ದರು. ಅಷ್ಟೇ ಅಲ್ಲದೇನಪ್ಪ ಅಂದರೆ ಮೈಸೂರು ವಿಶ್ವವಿದ್ಯಾಲಯ, ಯಾವ ವಿಶ್ವವಿದ್ಯಾಲಯ? ಮೈಸೂರು ವಿಶ್ವವಿದ್ಯಾಲಯ ಎರಡು ಸಾವಿರದ ಇಪ್ಪತ್ತೆರಡರಂದು ಮರಣೋತ್ತರವಾಗಿ ನೂರ ಎರಡನೇ ಘಟಿಕೋತ್ಸವದಲ್ಲಿ ಮೈಸೂರು ವಿಶ್ವವಿದ್ಯಾಲಯದ ನೂರ ಎರಡನೇ ಘಟಿಕೋತ್ಸವದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪುನೀತ್ ರಾಜ್ಕುಮಾರ್ ಅವರಿಗೆ ಗೌರವ ಡಾಕ್ಟರೇಟನ್ನು ನೀಡಿದರು. ಗೌರವ ಡಾಕ್ಟರೇಟನ್ನು ಸಹಿತ ಮೈಸೂರು ವಿಶ್ವವಿದ್ಯಾಲಯ ನೀಡಿದರು. ಸ್ನೇಹಿತರೆ, ಈಗ ನಮ್ಮ ವಿಷಯಕ್ಕೆ ಬರೋಣ. ಈ ಇಪ್ಪತ್ತೆಂಟು ರಾಜ್ಯಗಳು ಈ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನ ಮೇಲೆ ಯಾವ ರೀತಿ ನೆನಪಿಟ್ಕೊಳ್ಬಹುದು ನೋಡುವುದಾದರೆ, ಯಾವ ರೀತಿ ನೆನಪಿಟ್ಕೊಳ್ಬಹುದು? ಇಪ್ಪತ್ತೆಂಟು ರಾಜ್ಯಗಳು ಯಾವ ರೀತಿ ನೆನಪಿಟ್ಕೊಳ್ಬಹುದಪ್ಪ ಅಂದರೆ, ಓ ಪುನೀತ್ ರಾಜ್ಕುಮಾರ್ ಸಿಗು. ಯಾವ ಪುನೀತ್ ರಾಜ್ಕುಮಾರ್? ಓ ಪುನೀತ್ ರಾಜ್ಕುಮಾರ್ ಸಿಗು. ಇವ್ರೇನದಾರಲ್ಲ, ಇವ್ರು ಪುನೀತ್ ರಾಜ್ಕುಮಾರ್ ಅವರು ಈಗೇನಪ್ಪ ಅಂದರೆ ಮರಣ ಹೊಂದಿದ್ದಾರೆ. ಅದಕ್ಕಾಗಿ ನಾವು ದೇವರಲ್ಲಿ ಏನು ಕೇಳ್ಕೊಳ್ಬೇಕು? ಓ ಪುನೀತ್ ರಾಜ್ಕುಮಾರ್ ಸಿಗು ಅಂದ್ರೆ ಪುನೀತ್ ರಾಜ್ಕುಮಾರ್ ನಮ್ಗೆ ಸಿಗ್ಬೇಕಂತ ಕೇಳ್ಕೊಬೇಕಾಗೈತಿ. ಅದಕ್ಕಾಗಿ ಈ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನ ಮೇಲೆ ಇಪ್ಪತ್ತೆಂಟು ರಾಜ್ಯದ ಹೆಸರುಗಳನ್ನು ನೆನ್ಪಿಟ್ಕೊಳ್ಬಹುದು. ಯಾವ ರೀತಿ ನೆನ್ಪಿಟ್ಕೊಳ್ಬಹುದು ಅಂದರೆ, ಯಾವ ರೀತಿ ಅಂತ ನೋಡುವುದಾದರೆ, ಓ ಅಂತ ನೋಡ್ಕೊಳ್ತೇವೆ ನಾವು ಒಡಿಸ್ಸಾ, ಪಿ ಒಳಗ ಪಶ್ಚಿಮ ಬಂಗಾಳ. ಯಾವ ಬಂಗಾಳ? ಪಶ್ಚಿಮ ಬಂಗಾಳ. ಇನ್ನು ಪಿ ಒಳಗ ಮತ್ತೊಂದು ರಾಜ್ಯದ ಹೆಸರು ಪಂಜಾಬ್ ಅಂತ ನೋಡ್ಕೊಳ್ತೇವೆ. ಇನ್ನು ಪಿ ಒಳಗ ಮತ್ತೊಂದು ರಾಜ್ಯದ ಹೆಸರು ಇಲ್ಲಿ ಬಿ ಪಾಟ್ನಾ ಅಂತ ಕೊಡಲಾಗಿದೆ. ಬಿಹಾರ ರಾಜ್ಯದ ರಾಜಧಾನಿ ಯಾವುದು? ಪಾಟ್ನಾ ಐತಿ. ಇನ್ನು ಗೋವಾದ ರಾಜ್ಯದ ರಾಜಧಾನಿ ಯಾವುದು? ಪಣಜಿ ಐತಿ. ಪಿ ಒಳಗ ಒಟ್ಟು ಎಷ್ಟು ರಾಜ್ಯದ ಹೆಸರುಗಳನ್ನು ನೆನ್ಪಿಟ್ಕೊಂಡೇವು? ನಾಲ್ಕು ರಾಜ್ಯದ ಹೆಸರುಗಳನ್ನು ನೆನ್ಪಿಟ್ಕೊಂಡೆವು. ಇನ್ನು ಉತ್ತರ ಪ್ರದೇಶ, ಯು ಒಳಗ ಯಾವ ಪ್ರದೇಶ ಬರ್ತೈತಿ? ಉತ್ತರ ಪ್ರದೇಶ. ಇನ್ನು ಎನ್ ಒಳಗ ನಾಗಾಲ್ಯಾಂಡ್ ಅಂತ ನಾವು ನೋಡ್ಕೊಳ್ತೇವೆ. ಈ ಎರಡು ಈಗಳೇನದವಲ್ಲ, ಇವು ಏನು ಮಾಡೋಣಪ್ಪ ಅಂದರೆ ನ್ಯೂಟ್ರಲ್ನಾಗ ಇಟ್ಬಿಡೋಣ. ಇವು ಯಾವುದೇ ರೀತಿ ಕೆಲಸಕ್ಕೆ ಬರಂಗಿಲ್ಲ. ಇವಕ್ಕೆ ನಾವೇನು ಮಾಡ್ಬಿಡೋಣಪ್ಪ ಅಂದರೆ ಅಷ್ಟೇ ತಟಸ್ಥವಾಗಿ ಇಟ್ಬಿಡೋಣ. ಓ ಒಳಗೆ ಯಾವ ರಾಜ್ಯ ನೋಡ್ಕೊಂಡೆವು? ಒಡಿಸ್ಸಾ ರಾಜ್ಯ ನೋಡ್ಕೊಂಡೆವು. ಪಿ ಒಳಗ ಪಶ್ಚಿಮ ಬಂಗಾಳ, ಪಂಜಾಬ, ಬಿಹಾರ ಮತ್ತು ಗೋವಾ ಅಂತ ನೋಡ್ಕೊಂಡೆವು. ಇನ್ನು ಯು ಒಳಗ ಉತ್ತರ ಪ್ರದೇಶ, ಎನ್ ಒಳಗ ನಾಗಾಲ್ಯಾಂಡ, ಟಿ ಒಳಗ ಯಾವ ರಾಜ್ಯ ಅಂದರೆ ತಮಿಳುನಾಡು. ಯಾವ ನಾಡು? ತಮಿಳುನಾಡು. ಇನ್ನೊಂದು ಟಿ ಒಳಗ ಮತ್ ಯಾವ ರಾಜ್ಯ ಅಂದರೆ ತೆಲಂಗಾಣ. ಯಾವ ಗಾಣ? ತೆಲಂಗಾಣ. ಇನ್ನು ಇನ್ನೊಂದು ಟಿ ಒಳಗೆ ರಾಜ್ಯ ಯಾವುದು ಅಂದರೆ ತ್ರಿಪುರ. ಯಾವ ಪುರ? ತ್ರಿಪುರ. ಟಿ ಒಳಗ ತಮಿಳುನಾಡು ನೋಡಿಕೊಳ್ಳಲಾಗಿದೆ.
ತೆಲಂಗಾಣ ಆಗಿರಬಹುದು, ತ್ರಿಪುರ ನೋಡಿಕೊಳ್ಳಲಾಗಿದೆ. ಇನ್ನು ಹೆಚ್ಚು ಒಳಗ ಯಾವ ರಾಜ್ಯದ ಹೆಸರುಗಳನ್ನು ನೆನಪಿಟ್ಕೊಳ್ಬಹುದು? ಹರಿಯಾಣ. ಹೆಚ್ಚು ಒಳಗೆ ಯಾವುದು? ಹರಿಯಾಣ. ಯಾವ ಯಾಣ? ಹರಿಯಾಣ. ಇನ್ನು ಹೆಚ್ಚೊಳಗೆ ಮತ್ತೊಂದು ರಾಜ್ಯದ ಹೆಸರು ಹಿಮಾಚಲ ಪ್ರದೇಶ. ಯಾವ ಪ್ರದೇಶ? ಹಿಮಾಚಲ ಪ್ರದೇಶ. ಒಡಿಸ್ಸಾದೊಳಗೆ ಓದೊಳಗೆ ಒಂದು ರಾಜ್ಯದ ಹೆಸರನ್ನು ನೆನಪಿಟ್ಕೊಂಡೆವು. ಪಿ ಒಳಗೆ ನಾಲ್ಕು ರಾಜ್ಯ, ಯು ಒಳಗೆ ಒಂದು ರಾಜ್ಯ, ಎನ್ ಒಳಗೆ ಒಂದು ರಾಜ್ಯ, ಟಿ ಒಳಗೆ ಮೂರು ರಾಜ್ಯಗಳು, ಎಚ್ ಒಳಗೆ ಎರಡು ರಾಜ್ಯಗಳು ನೆನಪಿಡಲಾಗಿದೆ. ಇನ್ನು ನೆಕ್ಸ್ಟ್ ಆರ್ ಒಳಗೆ ಯಾವ ರಾಜ್ಯದ ಹೆಸರು ನೆನಪಿಟ್ಕೊಳ್ಬಹುದು? ರಾಜಸ್ಥಾನ ಅಂತ ನೋಡಿಕೊಳ್ಳಲಾಗುವುದು. ಯಾವ ಸ್ಥಾನ? ರಾಜಸ್ಥಾನ. ಆರ್ ಒಳಗೆ ಯಾವ ರಾಜ್ಯ ಹೆಸರು ನೆನಪಿಟ್ಕೊಳ್ಬಹುದು? ರಾಜಸ್ಥಾನ ಅಂತ ನೋಡ್ಬೋದು. ಎ ಒಳಗೆ ಅಂದ್ರೆ ಉತ್ತರ ಭಾರತದ ರಾಜ್ಯಗಳನ್ನು ನೋಡೋಣ. ಎ ಒಳಗ ಅರುಣಾಚಲ ಪ್ರದೇಶ ಅಂತ ನೋಡ್ಕೊಳ್ತೇವೆ ಮತ್ತು ಅಸ್ಸಾಂ ಅಂತ ನೋಡ್ಕೊಳ್ತೇವೆ. ಇನ್ನು ಜೆ ಒಳಗ ಜಾರ್ಖಂಡ. ಯಾವ ಖಂಡ? ಜಾರ್ಖಂಡ. ಇನ್ನು ಕೆ ಒಳಗ ಕೆ ಒಳಗ ಕರ್ನಾಟಕ ಮತ್ತು ಕೇರಳ ಅಂತ ನೋಡ್ಕೊಳ್ತೇವೆ. ಯಾರ ಕರ್ನಾಟಕ? ನಮ್ಮ ಕರ್ನಾಟಕ. ಕೆ ಒಳಗ ಕರ್ನಾಟಕ ಮತ್ತು ಕೇರಳ ಅಂತ ನೋಡಿಕೊಳ್ಳಲಾಗುವುದು. ಕೆ ಒಳಗೆ ಎಷ್ಟು ರಾಜ್ಯಗಳು? ಎರಡು ರಾಜ್ಯಗಳು. ಜೆ ಒಳಗ ಒಂದು ರಾಜ್ಯ, ಎ ಒಳಗ ಎರಡು ರಾಜ್ಯ, ಆರ್ ಒಳಗ ಒಂದು ರಾಜ್ಯ. ಇನ್ನು ಉ ಒಳ ಯು ಒಳಗೆ ಮತ್ತೊಂದು ರಾಜ್ಯ ಯಾವುದಪ್ಪ ಅಂದರೆ ಉತ್ತರಾಖಂಡ. ಯಾವ ಖಂಡ? ಉತ್ತರಾಖಂಡ. ಎಂ ಒಳಗೆ ಯಾವ ಯಾವ ರಾಜ್ಯ ನೋಡಿಕೊಳ್ಳಬಹುದು? ಎಂ ಒಳಗೆ ಮಹಾರಾಷ್ಟ್ರ ಅಂತ ನೋಡ್ಕೊಳ್ತೇವೆ, ಮಧ್ಯಪ್ರದೇಶ ಅಂತ ನೋಡಿಕೊಳ್ಳಲಾಗುವುದು, ಮಣಿಪುರ ಆಗಿರಬಹುದು, ಮಿಜೋರಾಂ ಆಗಿರಬಹುದು, ಮೇಘಾಲಯ. ಯಾವ ರಾಷ್ಟ್ರ? ಮಹಾರಾಷ್ಟ್ರ. ಯಾವ ಪ್ರದೇಶ? ಮಧ್ಯಪ್ರದೇಶ. ಯಾವ ಪುರ? ಮಣಿಪುರ. ಯಾವ ರಾಮ? ಮಿಜೋರಾಮ. ಯಾವ ಲಯ? ಮೇಘಾಲಯ. ಈ ಎಂ ಒಳಗ ಒಳಗಡೆ ಎಷ್ಟು ರಾಜ್ಯದ ಹೆಸರುಗಳನ್ನು ನೆನ್ಪಿಟ್ಕೊಳ್ಳಬಹುದು ಅಂದರೆ ಐದು ರಾಜ್ಯದ ಹೆಸರುಗಳನ್ನು ನೆನ್ಪಿಟ್ಕೊಳ್ಳಬಹುದು. ಇನ್ನು ಎ ಒಳಗ ಯಾವ ರಾಜ್ಯದ ಹೆಸರನ್ನು ನೆನ್ಪಿಟ್ಕೊಳ್ಳಬಹುದು ಅಂದರೆ ಆಂಧ್ರ ಪ್ರದೇಶ. ದಕ್ಷಿಣ ಭಾರತದ ರಾಜ್ಯ ಯಾವುದು? ದಕ್ಷಿಣ ಭಾರತದಲ್ಲಿ ಬರ್ತಕ್ಕಂಥ ರಾಜ್ಯ ಅಂದರೆ ಆಂಧ್ರ ಪ್ರದೇಶ. ಇನ್ನು ಆರೊಳಗ ಮತ್ತೊಂದು ರಾಜ್ಯದ ಹೆಸರು ಯಾವುದು ಅಂದರೆ ಛತ್ತೀಸ್ಗಢ. ರಾಜ್ಯದ ರಾಜಧಾನಿ ಯಾವುದು? ರಾಯಪುರ. ಈ ರಾಯಪುರ ಅಂದರೆ ಈ ಛತ್ತೀಸ್ಗಢ ರಾಜ್ಯ ಅಂದ್ರೆ ಹೆಸರನ್ನು ನೆನ್ಪಿಟ್ಕೊಳ್ಬಹುದು. ಇನ್ನು ಸಿ ಒಳಗ ಮತ್ತೆ ಯಾವ ರಾಜ್ಯದ ಹೆಸರುಗಳನ್ನು ನೆನ್ಪಿಟ್ಕೊಳ್ಬಹುದು ಅಂತ ನೋಡುವುದಾದರೆ ಸಿ ಒಳಗ ಸಿ ಅಂದರೆ ಸಿಕ್ಕಿಂ, ಗು ಅಂದರೆ ಗುಜರಾತ್. ಸಿ ಅಂದರೆ ಸಿಕ್ಕಿಂ, ಗು ಅಂದರೆ ಗುಜರಾತ್. ಒಟ್ಟು ಎಷ್ಟು ರಾಜ್ಯದ ಹೆಸರುಗಳನ್ನು ನೋಡಿಕೊಂಡೆವು ಅಂದರೆ ಇಪ್ಪತ್ತೆಂಟು ರಾಜ್ಯದ ಹೆಸರುಗಳನ್ನು ನೋಡಿಕೊಳ್ಳಲಾಗಿದೆ ಸ್ನೇಹಿತರೆ. ಇನ್ನು ಕೇಂದ್ರಾಡಳಿತ ಪ್ರದೇಶಗಳು ಎಷ್ಟದಾವ? ಎಂಟು ಕೇಂದ್ರಾಡಳಿತ ಪ್ರದೇಶಗಳು ಅದಾವ. ಎಷ್ಟು ಕೇಂದ್ರಾಡಳಿತ ಪ್ರದೇಶಗಳು? ಎಂಟು ಕೇಂದ್ರಾಡಳಿತ ಪ್ರದೇಶಗಳು ಅದಾವ. ಹಾಗಾದರೆ ಈ ಕೇಂದ್ರಾಡಳಿತ ಪ್ರದೇಶಗಳು ಯಾವ ರೀತಿ ನೆನಪಿಟ್ಕೊಳ್ಬಹುದು ನೋಡುವುದಾದರೆ, ದಾದ್ಯಾ ಅಲ್ಪೂಚ್ ಜಲ್, ದಾದ್ಯಾ ಅಲ್ಪೂಚ್ ಜಲ್. ಈ ದಾ ಅಂದರೆ ಏನಂದರೆ ದಾದ್ರಾ ನಗರ್ ಹವೇಲಿ, ದೀವು ಮತ್ತು ದಮನ್. ದಾ ಒಳಗೆ ಯಾವ ಯಾವ ಕೇಂದ್ರಾಡಳಿತ ಪ್ರದೇಶದ ಹೆಸರನ್ನು ನೆನಪಿಟ್ಟುಕೊಳ್ಳಬಹುದು ಅಂದರೆ ದಾದ್ರಾ ನಗರ ಹವೇಲಿ. ಯಾವ ಹವೇಲಿ? ದಾದ್ರಾ ನಗರ ಹವೇಲಿ, ದೀವು ಮತ್ತು ದಮನ್. ಇನ್ನು ದೇ ಒಳಗೆ ಯಾವುದು ಅಂದರೆ ದೆಹಲಿ. ಇನ್ನು ಅ ಒಳಗೆ ಯಾವುದು ಅಂದರೆ ಅಂಡಮಾನ್ ಮತ್ತು ನಿಕೋಬಾರ್. ಲದೊಳಗೆ ನೋಡುವುದಾದರೆ ಲಕ್ಷ ದ್ವೀಪ. ಪೂದಾಗ ನೋಡುವುದಾದರೆ ಪುದುಚೇರಿ. ಇನ್ನು ಜದಾಗ ನೋಡುವುದಾದರೆ ಜಮ್ಮು ಮತ್ತು ಕಾಶ್ಮೀರ್. ಇನ್ನು ಲದಾಗ ನೋಡುವುದಾದರೆ ಲಡಾಖ್. ಎಂಟು ಕೇಂದ್ರಾಡಳಿತ ಪ್ರದೇಶಗಳನ್ನು ನಾವು ಯಾವ ಕೋಡಿನ ಮೇಲೆ ನೆನಪಿಟ್ಟುಕೊಳ್ಳಬಹುದು ಅಂದರೆ ದಾದ್ಯಾ ಅಲ್ಪೂಚ್ ಜಲ್, ದಾದ್ಯಾ ಅಲ್ಪೂಚ್ ಜಲ್. ಈ ಇಪ್ಪತ್ತೆಂಟು ರಾಜ್ಯಗಳು ಓ ಪುನೀತ್ ರಾಜ್ಕುಮಾರ್ ಸಿಗು ಅನ್ನುವಂಥ ಕೋಡಿನ ಮೇಲೆ ನಾವು ಹೆಸರುಗಳನ್ನು ನೆನಪಿಟ್ಕೊಂಡ್ರೆ, ಇನ್ನು ಎಂಟು ಕೇಂದ್ರಾಡಳಿತ ಪ್ರದೇಶಗಳು ದಾದ್ಯಾ ಅಲ್ಪೂಚ್ ಜಲ್ ಅನ್ನುವಂಥ ಕೋಡ್ ಏನೈತಲ್ಲ, ಈ ಕೋಡಿನ ಮೇಲೆ ನೆನಪಿಟ್ಕೊಳ್ಬಹುದು. ಇನ್ನು ಇದೊಂದು ವಾಕ್ಯವನ್ನು ನೋಡುವುದಾದರೆ, ನೀವು ಬದುಕಿ ಬೇರೆಯವರನ್ನು ಬದುಕಲು ಬಿಡಿ, ನೀವು ಬದುಕಿ ಬೇರೆಯವರನ್ನು ಬದುಕಲು ಬಿಡಿ. ಈ ಪುನೀತ್ ರಾಜ್ಕುಮಾರ್ ಅವರು ಸಹಿತ ಇಂಥ ಕೆಲವೊಂದಿಷ್ಟು ಹೇಳಿಕೆಗಳೇನಿದಾವಲ್ಲ ತಮ್ಮ ಚಿತ್ರದಲ್ಲಿ ಅವಾಗವಾಗ ಏನಪ್ಪ ಅಂದ್ರೆ ಜನರಲ್ಲಿ ತೋರಿಸುವುದರ ಮುಖಾಂತರ ಜನರನ್ನು ಎಚ್ಚರಿಸಿಗೊಳಿಸುವಂಥ ಪ್ರಯತ್ನವನ್ನು ಮಾಡಿದರು. ಇಲ್ಲಿಗೆ ಸ್ನೇಹಿತರೆ ತರಗತಿಯನ್ನು ನಾನು ಮುಕ್ತಾಯಗೊಳಿಸುತ್ತಿದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಇನ್ನು ನಾಳೆ ಕ್ಲಾಸಿನಲ್ಲಿ ಏನಪ್ಪ ಅಂದರೆ ನಿಮಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಗಳನ್ನು ಕೊಡುವಂಥ ಪ್ರಯತ್ನ ಮಾಡುತ್ತೇನೆ. ಇಲ್ಲಿಗೆ ತರಗತಿಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಎಲ್ಲರಿಗೂ ಶುಭವಾಗಲಿ.